ವಿದ್ಯಾರ್ಥಿಗಳು ಕೇವಲ ಅಂಕ ಗಳಿಸಿದ್ದನ್ನು ಮಾತ್ರ ನೋಡದೆ, ಕೇವಲ ವೈದ್ಯ, ಇಂಜಿನಿಯರ್ ಏನನ್ನೂ ಆಗದೆ, ವಿದ್ಯಾಭ್ಯಾಸದ ನಂತರ ತಾನು ಉತ್ತಮ ಜೀವನ ಕಟ್ಟಿಕೊಂಡು ತನ್ನ ತಂದೆ ತಾಯಿಗಳ ಜೊತೆಗೆ ಗೌರವಯುತವಾಗಿ ನಡೆದುಕೊಳ್ಳುವುದು, ತಮ್ಮ ದೇಶಕ್ಕೆ ಸಂಸ್ಕೃತಿ ಗೌರವನ ನೀಡುವಂತಹ ಸಂಸ್ಕಾರವಂತಹ ಶಿಕ್ಷಣ ಪಡೆದುಕೊಂಡು ಒಬ್ಬ ಉತ್ತಮ ನಾಗರಿಕನಾಗಬೇಕು ಎಂದು ಪುರಸಭೆ ಅಧ್ಯಕ್ಷ ಹಮೀದೋದಿನ್ ರೋಹಿಲೆ ಹೇಳಿದ್ರು. ಅವರು ರಾಯಬಾಗ್ ತಾಲೂಕಿನ ಕುಡಚಿ ಗ್ರಾಮೀಣ ಭಾಗದ ಶ್ರೀ ಸಾಯಿ ಅವಧೂತ ಶಿಕ್ಷಣ ಸಂಸ್ಥೆಯ ಜಿ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಜಿ ಇಂಟರ್ನ್ಯಾಷನಲ್ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ದೀಪ ಪ್ರಜ್ವಲಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
अगर वो पेरेंट्स की रिस्पेक्ट नहीं करता है, अपने टीचर्स की रिस्पेक्ट नहीं करता है, अपने देश के लिए, अपनी इस माँ के लिए, अपनी ज़मीन के लिए मोहब्बत नहीं है, तो उस कामयाबी का, उस एजुकेशन का क्या फ़ायदा है? नहीं है। इसके लिए ये जो चीज़ है तरबियत से आती है। तरबियत कहाँ पर शुरू होती है? तरबियत आपके और मेरे घर में तरबियत शुरू होती है। एजुकेशन तो है, बच्चा 6 to 7 hours, 6-7 घंटे।
ನಂತರ ಶೈಕ್ಷಣಿಕ ವರ್ಷದಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ, ವರ್ಷದ ಅತ್ಯುತ್ತಮ ವಿದ್ಯಾರ್ಥಿಗಳಿಗೆ ಹಾಗೂ ಉತ್ತಮ ಸೇವೆ ನೀಡಿದ ಶಿಕ್ಷಕರಿಗೆ ಸತ್ಕರಿಸಿ ಗೌರವಿಸಿದ್ರು. ನಂತರ ಶಾಲಾ ವಿದ್ಯಾರ್ಥಿಗಳಿಂದ ಮನೋರಂಜನೆ ಕಾರ್ಯಕ್ರಮ ಜರುಗಿದ್ವು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ಅಶೋಕ್ ಗುಪ್ತೆ, ನಿರ್ದೇಶಕಿ ಪುಷ್ಪಾ ಗುಪ್ತೆ, ಅಭಯ್ ಕದ್ದು, ಪುರಸಭೆ ಅಧ್ಯಕ್ಷ ಹಮೀದೋದಿನ್ ರೋಹಿಲೆ, ಪುರಸಭೆ ಸದಸ್ಯ ಸಾದಿಕ್ ರೋಹಿಲೆ, ಮೊಹೋಶಿನಾ ಮಾರುಫ ಮುಷಾಫಿಕ ಜೀನಾ ಬಡೆ, ಪ್ರಾಚಾರ್ಯ ಬಸವರಾಜ್ ಕುರ್ಕಿ, ಶಿಕ್ಷಕರು, ವಿದ್ಯಾರ್ಥಿಗಳು, ಸಹಸ್ರಾರು ಜನ ಪಾಲಕರು ಭಾಗಿಯಾಗಿದ್ದರು.